ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಅಂದ್ರೆ ಬ್ಲಾಗು, ನಮ್ಮ ಸ್ಟುಡಿಯೋಗೆ ನಮ್ಮ ರಾಜು ಬಂದಿಲ್ಲ. ಯಾಕಂದ್ರೆ ಹೊಲ್ದಾಗ ಕೆಲಸ ಇದ್ದಾನೆ ಅಂತ ಹೇಳಿದಾನ. ಅದ್ರ ಸಲುವಾಗಿ ನೋಡಿ ಬರಮ್ಮ, ಅವ್ನು ಏನೋ ಕೆಲಸ ಮಾಡ್ತಾ ಇದ್ದಾನ ಇಲ್ಲ ಸುಮ್ಮನೆ ಹೇಳ್ತಿದ್ದಾನೆ ಅಂತ. ಮತ್ತೆ ಅವ್ರ ಹೊಲ ಕೂಡ ತೋರಿಸ್ತೀನಿ ನಿಮ್ಗೆ ಹೆಂಗೈತೆ, ಅವನೇನು ಕೆಲಸ ಮಾಡ್ತಾನೆ ಅಂಬೋದು. ಕೆಲಸ ಮಾಡ್ತಾ ಮತ್ತೆ ನನ್ನ ಸ್ಟುಡಿಯೋಗೆ ಬರ್ತಾ ಇರ್ತಾನೆ ಅವನು. ಸ್ಟುಡಿಯೋಲಿ ವರ್ಕ್ ಮಾಡ್ತಾ ಮತ್ತೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ಕಷ್ಟ ಹೊಲದಲ್ಲಿ ಕೆಲಸ ಏನಂಬೋದು ತೋರಿಸ್ತೀನಿ. ಅವ್ರ ಬೆಳೆ ಏನು ಹಾಕ್ಯಾರ ಏನಿಲ್ಲ ಅಂಬೋದು ಈ ವಿಡಿಯೋಲಿ ಫುಲ್ಲು ತೋರಿಸ್ತೀನಿ, ನೋಡೋಣ ಬನ್ನಿ. ರಾಜುಗೆ ಹೋಗೋದು ದಾರಿ ಇದೆ.
ಆಕ
ಕೆರೆ ನೋಡಿ ಫುಲ್ ಹೆಂಗಾಗಿದೆ, ನ್ಯಾಚುರಲ್ ನ್ಯಾಚುರಲ್ ಹೆಂಗಿದೆ ನೋಡಿ,
ಇಲ್ಲೇ ಸ್ವಲ್ಪ ಈ ಕಡೆ ಬೇರೆ ಕಡೆ ಹೊಂಟಿದ್ನಾಕ ಬೈಕ್ ಮ್ಯಾಗ. ಹಾನಕ.
ನೋಡ್ಬೋದು. ಗ್ರೀನು ಹಚ್ಚ ಹಸಿರಾಗಿದೆ ನಮ್ಮ ಸೈಡು. ಸಮಯ ಬಿಗ್ ಬಾಸ್ ಸಮಯ 6:43ಕ್ಕೆ ಟೈಮು ನೋಡ್ಬೋದು. ಇದೇ ಕೆನಲು ಹೊಲ ಇನ್ನೇನು ನಿಯರ್ ಬೈ ಹೊಲದಲ್ಲಿ ಬರ್ತಾ ಇದ್ದೀವಿ. ಹೆಂಗಿದೆ ಲೊಕೇಶನು. ಸಮಯ ಬಿಗ್ ಬಾಸ್ ಸಮಯ 6:30ಕ್ಕೆ ನಾವು ಹೊರಟಿರುವ ರಾಜನವ್ರ ಹೊಲ. ರಾಜ್ ಏನು ಮಾಡ್ತಾನ ನೋಡೋಣ ಬನ್ನಿ. ಇಷ್ಟೊತ್ತಾದ್ರೆ ಬಂದೇ ಇಲ್ಲ. ಮನೆಗೆ ಹೋಗಿ ಕೇಳಿದ್ವಿ, ಅವರು ಅಲ್ಲಿ ಯಾರು ಇದ್ದಿಲ್ಲ ಮನೆಯಲ್ಲಿ, ಲಾಕ್ ಹಾಕಿತ್ತು. ಅದ್ರ ಸಲುವಾಗಿ ಹೊಲ್ದಾಗ ಹೊಂಟಿದ್ವಿ. ಅವನೇನು ಮಾಡ್ತಾನೆ ಏನಿಲ್ಲ ಅಂಬೋದು ತೋರಿಸ್ತೇವೆ ವಿಡಿಯೋದಲ್ಲಿ. ಎಂಟ್ರೆನ್ಸ್ ರಾಜು ಅವರ ಹೊಲಕ್ಕೆ ಇನ್ನೇನು 2 ನಿಮಿಷದಲ್ಲಿ ನಾವು ಅವ್ರ ಹೊಲಕ್ಕೆ ಮುಟ್ತಾ ಇದ್ದೀವಿ. ನೋಡೋಣ, ನೋಡ್ಬೋದು ನಮ್ಮ ಸೈಡ್ ಹೆಂಗಿದೆ. ಇದೆಲ್ಲ ಜೋಳ, ಮಳೆಗೆಲ್ಲ ಬೆಳ್ಕೊಂಡಿರೋದು. ಮಳೆ ಇಲ್ಲ ಈಗ, ಮಳೆ ಆದ್ರೆ ಚೆನ್ನಾಗಿರುತ್ತೆ. ನೋಡ್ಬೋದು ಹೊಲದಲ್ಲಿ ಇಷ್ಟೊತ್ತಾದ್ರೂ ಕೂಡ ರೈತರು ಈ ಟೈಮಲ್ಲಿ ಕೂಡ ಇದ್ದಾರ. ನೋಡ್ಬೋದು ಹೆಂಗಿದೆ ರೋಡ್ ಅಂಬೋದು. ಟ್ರ್ಯಾಕ್ಟರ್ಗಳು ಹೋಗಿ ಹೋಗಿ ಟ್ರ್ಯಾಕ್ಟರ್ ಹೆಜ್ಜೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ನಮ್ಮ ಗಾಡಿ ಯಾವ್ದು ಅಂದರೆ ಲಂಬರ್ಗಿನ್ನಿ ನನ್ನ ಗಾಡಿ ಹೆಸರು. ಚೇಂಜ್ ಮಾಡ್ಬೇಕು ನಮ್ಮ ಗಾಡಿ ಹೆಸರು. ರಾಜು ಅವರ ಹೊಲ ಎಂಟ್ರಿ ನೋಡ್ಬೋದು ಹೆಂಗಿದೆ ಅವ್ರ ರಾಜನವ್ರ ಹೊಲ. ಏನು ಮಾಡ್ತಾ ಇದ್ದಾನಂತ ನೋಡೋಣ. ಸರ್ಪ್ರೈಸ್ ರಾಜುಗೆ ಮಾತ್ರ. ಯಾಕಂದರೆ 2 ವಾರ ಆಯಿತು ನಮ್ಮ ಸ್ಟುಡಿಯೋಗೆ ಬಂದಿಲ್ಲ. ಅದ್ರ ಸಲುವಾಗಿ ನೋಡಿ ಬರಮ್ಮ ಅಂತ ಬಂದೇ ಇದ್ದೀನಿ. ಡೈಲಿ ಮಾರ್ನಿಂಗ್ 5:30ಲಿದ್ದ ಹೊಲ್ಕ್ ಹೋದವರು ಮತ್ತು ಈವ್ನಿಂಗ್ 6 ಅವರೆಲ್ಲ ಬಂದರೆ ಬರ್ತಾ ಇರ್ತಾರಂತೆ. ನಾನು ಕೂಡ ಮನೆಗೆ ಹೋಗಿ ಚೆಕ್ ಮಾಡಿದೆ, ಕರೆ ಬಂದೇ ಇದ್ದಿಲ್ಲ. ನೋಡ್ಬೋದು ಕಾಣ್ತಾ ಇದ್ದಾನೆ ನಮ್ಮ ರಾಜು, ಬರ್ತಾ ಇದ್ದಾನೆ ಅಲ್ಲಿ. ರಾಜು ಬಂದ ಪೈಪೆಲ್ಲ ಬಿಟ್ಟಾಕಿ ಒಡೆ ಬರಕ್ ಕುಂತಾನ. ಏನು ರಾಜು, ನಿಮ್ದೇನಾ ಹೊಲ?
ಹಾಂ, ನಂದೇ ನೋಡೋಣ. ಹಾಯ್ ಹಾಯ್, ಹಾಂ, ಊಟ ಮಾಡಿ ನಾನು.
ಊಟ ಮಾಡಿದೆ?
ಹಾಯ್, ನೀವು ಹೆಂಗೆ ಬಂದಿರಲ್ಲಣ್ಣ?
ಏನೋ ಸುಮ್ಮನೆ ಬಂದೆವಪ್ಪ ಹಂಗೆ. ಏನು ಮಾಡಕ್ ಕುಂತಿದ್ದೆ ಕೆಲಸ?
ಏನಿಲ್ಲ, ಪೈಪ್ ಎಲ್ಲ ಒಂದು ಕಡೆ ಹಾಕಿ ಕುಂತೀನಿ ನಾನು.
ಪೈಪೆಲ್ಲ ಒಂದು ಅಡೆ ಕುಂತಿದ್ದೆ.
ಹ್ಞೂ.
ಎಲ್ಲ ಕೆಲಸ ಎಲ್ಲ ಆಯ್ತಾ ರಾಜು?
ಆಯ್ತಣ್ಣ, ಇದೆಲ್ಲ ಟ್ಯಾಕ್ಟ್ರಿಂದ ಮಳೆ ಬಂದಿಲ್ಲಲ್ಲ, ಅದಕ್ಕೆ ಟ್ಯಾಕ್ಟ್ರಿಂದ ನೀರು ಹೊಡ್ಯಕ್ಕೆ ಕುಂತೀವಣ್ಣ.
ಹಾಂ ಹಾಂ.
ಎಲ್ಲ ಪೈಪ್ ಎಲ್ಲ ಒಂದು ಕಡೆ ಜೋಡಿಸ್ಬೇಕಣ್ಣ.
ಅವೆಲ್ಲ ಒಂದು ಜೋಡ ಇವೆಲ್ಲ ಇನ್ನೂ ಎರಡೇನ ಎಳ್ದಿದ್ದು?
ಎರಡೇ ಉಳಿದವಣ್ಣ, ಈಗ ಯಾವ್ದವಣ್ಣ ಎಲ್ಲ.
ಆದ್ವಾ?
ಹ್ಞೂ, ಅದಕ್ಕೆ ಪೈಪ್ ಎಲ್ಲ ಒಂದೊಂದು ಇದಾವಣ್ಣ, ಪೈಪ್ ಇಲ್ಲಿ ಜೋಡಿಸ್ಬೇಕಣ್ಣ, ಹಿಂಗೆ ಹಿಂಗೆ ಒಂದೊಂದು ಜೋಡಿಸ್ಬೇಕು ನಿಮಗೆ.
ಎಲ್ಲ ಒಂತಲ್ಲಿ ಹಾಕ್ಕೊಂತಿದ್ಯಾ?
ಹಾಂ, ನಾ ಒಂದು ಕಡೆ ಹಾಕಿ ಎಲ್ಲ ಜೋಡಿಸ್ಬೇಕಣ್ಣ. ಮತ್ತೆ ನಾಳೆ ನೀರು ಮತ್ತೆ ನಾಳೆ ಹೊಡಕ್ಕೆ ಬಂದರೆ ನಾಳೆ ಹಿಂಗೆ ಇಟ್ಬಿಡ್ತಾವಣ್ಣ, ಒಂದೇ ಸರಿ ಇಟ್ಬಿಡ್ಬೇಕು.
ಅಷ್ಟೇ. ನೋಡ್ಬೋದು ಕೆಲಸ ಹೆಂಗೆ ಹೈಲೈಟ್ ಮಾಡಕ್ಕಂತ ನಮ್ಮ ರಾಜ್ ಕೆಲಸ. ಇದೇ ರಾಜನವರ ತೋಟ. ರಾಜ, ಯಾವ್ದಿತ್ತು ತೋಟ?
ಹಾಂ. ಮೆಣಸಿನ ತೋಟನ ಇದು.
ಮೆಣಸಿನ ತೋಟ.
ಹಾಂ.
ಅದ್ಭುತವಾದ ಏನಂತಾರೆ ನೋಡು ತೋಟ. ತೋಟ ಚೆನ್ನಾಗಿದೆ, ಚೆನ್ನಾಗಿ ಬೆಳೆಸಿದೆ ರಾಜು.
ನೀರು ಹೊಡೆದಿವಣ್ಣ, ನೀರು ಹೊಡೆದು ಎಷ್ಟು 70 ಟ್ರಿಪ್ ನೀರು ಹೊಡೆದು ಇದಕ್ಕೆ ಹಿಂಗೆ ಬಂದೈತಣ್ಣ ಇದು.
ಇನ್ನೂ ಹಸಿ ಹಸಿ ಐತಲ್ಲೋ.
ಅದಕ್ಕೆ ನೀರು ನಿನ್ನೆ ಹೊಡೆದಿವನ, ಇವತ್ತು ಹೊಡೆದಿವನ, ಆ ಕಡೆ ಹೊಡೆದಿವನ ಇವತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾಳೆ ದಾರಿ ಮಾಡ್ಬೇಕಂತಂದು ಇವತ್ತು ಪೈಪ್ ಜೋಡ್ಸಕಂತೀನಿ ನಾನು.
ಹ್ಞೂ ಹಂಗಂದೆ ರಾಜು, ಇವತ್ತು ಕೆಲಸ ಮುಗಿತೇನಪ್ಪ?
ಹ್ಞೂ. ಹಾಂ, ಕೆಲಸ ಮುಗಿತಾನ. ನಾವು ಪುನಃ ನೀರು ಹೊಡೆದದ್ದು ಆಯ್ತಲ್ಲ, ಅದಕ್ಕೆ ನಾವು ಪುನಃ ಪೈಪ್ ಎಲ್ಲ ಒಂದು ಕಡೆ ಜೋಡಿಸ್ಕಸ್ ಬಂದ್ರಣ್ಣ.
ಹ್ಞೂ ಹ್ಞೂ
ಅದಕ್ಕೆ ಪೈಪ್ ಎಲ್ಲ ಜೋಡಿಸೋದು ಆಯ್ತಣ್ಣ.
ಆಯ್ತಾ?
ಆಯ್ತಾ, ಕೆಲ್ಸಕ್ಕೂ ಆಯ್ತಣ್ಣ. ನಾಳೆ ಲೇಸಿಂದ ಕಂಟಿನ್ಯೂ ಆಗಿ ಸ್ಟುಡಿಯೋಗೆ ಬರ್ಬೇಕು ಅನ್ಕಂಡು ನಾನು.
ಬರ್ಬೇಕು ಅನ್ಕೊಂಡಿದ್ದೆಲ್ಲ ಬರಬೇಕು, ಯಾಕೆಂದರೆ ಎಲ್ಲ ಇರಬೇಕು, ಅದು ಇರಬೇಕು, ಇದು ಇರಬೇಕು.
ಆಯ್ತಣ್ಣ, ಬರ್ತೀನಿ ತಗೋಣ. ಆಯ್ತು ಆಯ್ತು ಆಯ್ತು, ಬರ್ತೀನಿ ತಗ ನಾಳೆ ಲೇಸಿಂದ.
ಏನಂತೆ ನಿನ್ನ ತೋಟ ತೋರ್ಸಪ್ಪ ನಮ್ಗೆ ಸ್ವಲ್ಪ, ಹೆಂಗೆ ಹೆಂಗೆ ಬೆಳೆಸಿದ್ದೆ, ಹೆಂಗೆಂಗಿಲ್ಲ ಗೊತ್ತಾಗ್ಬೇಕಲ್ಲ ಎಲ್ಲರಿಗೆ.
ಇದೇ ನೋಡೋಣ ನನ್ನ ತೋಟ ನೋಡೋಣ, ಮೆಣಸಿನ್ಕಾಯಿ ಹೆಂಗಾಗವ ನೋಡೋಣ.
ಹಾಂ, ಬರತ್ತಂದೆ. ರಾಜು ಅವರ ತೋಟ, ತೋಟದಾಗ ಮೆಣಸಿನ ತೋಟ ನೋಡ್ಬೋದು ಹೆಂಗೈತೆ. ರಾಜು, ಇವು ಯಾವ ಕಾಯಿ ಇದು?
ನಾನಾ ಇದು ಡೆಬ್ಬೇಡಿಗೆ ಅಂತ ಇದು ಹೆಸರು.
ಡಬ್ಬೆ ಅಡಿಗೆ ಅಂತ ನನಗೆ ಕೂಡ ಗೊತ್ತಿಲ್ಲ, ಇವ ತೆಲುಗಿನಾಗ ಹೇಳಕ್ ಕುಂತಾನ. ನೋಡ್ಬೋದು ರಾಜ, ಇವ್ಟ್ರಕ್ಕೆಲ್ಲ ನೀರು ಎಷ್ಟು ದಿನಕ್ಕೊಮ್ಮೆ ಬಿಡ್ಬೇಕಪ್ಪ ನೀರು?
ಹಾಂ. ಇವು 6 ದಿನಕ್ಕೊಂದ್ಸರಿ ಮಳೆ ಬಂದರೆ ಅಷ್ಟು ಬಿಡೋದೇನು ಬೇಕಿಲ್ಲ.
ಹ್ಞೂ, 6 ದಿನಕ್ಕೊಮ್ಮೆ ನೀರು ಬಿಡ್ಬೇಕೇನು?
6 ದಿನಕ್ಕೊಂದ್ಸರಿ ಪಕ್ಕ ಬಿಡ್ಬೇಕಣ್ಣ, 6 ದಿನಕ್ಕೊಂದ್ಸರಿ.
ಪಕ್ಕ ಬಿಡ್ಬೇಕಂದೆ.
ಹ್ಞೂ.
ಮತ್ತೇನು ಸಮಾಚಾರ?
ಏನಿಲ್ಲ, ನಾ ಮೆಣಸಿನ್ಕಾಯಿ ನನ್ನ ತೋಟ ಇದೆ ನೋಡೋಣ, ಮೆಣಸಿನ್ಕಾಯಿ ಈ ಥರ ಆಗ್ಯಾವ, ಚೆನ್ನಾಗಾಗ್ಯಾವನ.
ಚೆನ್ನಾಗಿ ಆಗ್ಯಾವ? ಹೂವು ಕೂಡ ಹಾಕಿರಲ್ಲ ಹಂಗೆ?
ಹೂವು ಹಾಕ್ಯವನ.
ಹೂವು
ರೋಗ ಮೆಣಸಿನ ಗಿಡಕ್ಕೆ ರೋಗ ಬರಬಾರ್ದಂತ ಹಾಕಿರ್ತೇವೆ ನಾವು.
ಓಹೋ, ರೈಟ್ ರೈಟ್ ರೈಟ್. ಅಂದರೆ ರೋಗ ಬರೋಲ್ಲ ಇವು ಹಾಕಿದ್ರೆ.
ಇವಾಗ ರೋಗ ಬರಲ್ಲ.
ಹಾಂ ಹಾಂ. ಅಂದರೆ ನಿಮ್ಮಪ್ಪ ಅಮ್ಮ ಎಲ್ಲಿಗೋರ?
ಮನೆಗೆ ಹೋದ್ರನಪ್ಪ, ಈಗ ಎಲ್ಲ ನೀರು ಓಡೋದಾಯ್ತಲ್ಲ ಅವ್ರದ್ದು, ಅದಕ್ಕೆ ಪೈಪು ಜೋಡಿಸ್ಕೇಸಿ ಬಾ ಅಂತ ಮನೆಗೆ ಹೋದ್ರನ ಅವರು.
ಹಾಂ ಹಾಂ. ಹೌದಾ?
ಹಾಂ ಹಾಂ.
ಈಗ ಲಾಸ್ಟ್ ನೀನೊಬ್ಬ ತುಳ್ಕೊಂಡೆ. ಭಾರಿ ಆಗ್ಯಾವಪ್ಪ ಗಿಡಗಳೆಲ್ಲ ಚೆನ್ನಾಗಿದಾವ.
ಚೆನ್ನಾಗಿದೆ ನೋಡೋಣ. ಚೆಂಡು ಇವು ಹೆಸರು ಚೆಂಡು ಹೂ ಗಿಡ ಅಂತಾರ ನೀವು?
ಚೆಂಡು ಹೂವು ಭಾರಿ ಅಪ್ಪ ಹೂವು.
ಹ್ಞೂ.
ನೋಡ್ಬೋದು, ಕ್ಲೈಮೇಟ್ ಕೂಡ ಚೆನ್ನಾಗಿದೆ. ಕ್ಲೈಮೇಟ್ ಕ್ಲೈಮೇಟ್ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ, ಯಾಕಂದರೆ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗೋದು ಫಸ್ಟ್ ಕ್ಲೈಮೇಟ್. ಯಾಕಂದರೆ ಮನುಷ್ಯರಿಗೆ ನೆಮ್ಮದಿ ಎಲ್ಲ ಸಿಗೋದು ಕ್ಲೈಮೇಟ್ಲಿದ್ದಾನೆ. ರಾಜು, ನಿಮ್ಮ ತಮ್ಮ ಏನಪ್ಪ ಇದು ಯಾಕೆ ಹಿಂಗೆ ಮಾಡ್ತಾರೆ ಗೊತ್ತಾಗ್ಲಿಲ್ಲ ರಾಜು.
ಅಂತಮ್ಮ. ಅವು ಜಿಂಕೆ ಬರ್ತಾವಲ್ಲ, ಅದಕ್ಕೆ ರಾತ್ರಿ ಇದ್ರ ನೋಡ್ಕೊಂಡು ಅಂಜಿಕೊಂಡು ಆ ಕಡೆ ಸೈಡಿಗೆ ಹೋಗ್ಬಿಡ್ತಾವ ನಾವು.
ಹ್ಞೂ ಹ್ಞೂ ಭಾರಿ ಮಾಡ್ದಪ್ಪ ಇವೆಲ್ಲ ಗೊಂಬೆ.
ಹೌದಣ್ಣ.
ಯಾವ ಊರ್ಲಿ ತಂದಿವಲ್ಲ?
ಎಲ್ಲ ಇದೇ ಊರಾಗವಣ್ಣ.
ಇದೇ ಊರಾಗಲ್ವಾ?
ಹಾಂ.
ಚೆನ್ನಾಗದ. ಎಷ್ಟು ಎಕರೆ ಇದೆಯಲ್ಲ ತೋಟ?
ಇವೆಲ್ಲ 1.5 ಎಕರೆನಾ? ಉಳ್ಳಾಗಡ್ಡೆ ಆ ಕಡೆ 1 ಎಕರೆ ಹಾಕಿವಣ್ಣ.
ಹ್ಞೂ ಹ್ಞೂ ಎಲ್ಲ ಒಂದು ಒಂದು 1.5 ಎಕರೆ ಇದು?
ಹಾಂ, 1.5 ಎಕರೆ ಮೆಣಸಿನ್ಕಾಯಿ ಅಲ್ಲೇ ಇಲ್ಲಿವರೆಗೆ.
ಹತ್ತಿ ಹತ್ತಿ
ಹತ್ತಿ ಆ ಕಡೆ ಸೈಡ್ ಇಟ್ಟಿವ, ಅಲ್ಲಿ ಇಟ್ಟಿವ ಇನ್ನೊಂದು ಕಡೆ.
ಹತ್ತ ಆ ಕಡೆ ಇಟ್ಕೊಂಡ್ರ?
ಹಾಂ.
ಉಳ್ಳಾಗಡ್ಡೆ ಏನು ಹೆಂಗೆ ಚೆನ್ನಾಗದ ಉಳ್ಳಾಗಡ್ಡೆ?
ಚೆನ್ನಾಗೈತಣ್ಣ, ಆ ಕಡೆ ಹಾಕಿವಣ್ಣ.
ಹೋಗಮ್ಮ ಅಲ್ಲಿ ಉಳ್ಳಾಗಡ್ಡಿಗೆ.
ಹಾಂ, ಹೋಗಂಬ ಅಣ್ಣ.
ಅಲ್ಲ, ಉಳ್ಳಾಗಡ್ಡಿ ನೀರು ಬಿಡುವಾಗಲ್ಲ ಡೈಲಿ, ಮತ್ತೆ ನೀರಿಲ್ಲ ಹೆಂಗೆ ಮತ್ತೆ?
ಇಲ್ಲಣ್ಣ, ಇದು ಮೆಣಸಿನ ಗಿಡಕ್ಕೆ ಬಿಡೋಕೆ ನೀರು ಆಗವಲ್ವ, ಅದಕ್ಕೆ ಆ ಕಡೆ.
ಟ್ಯಾಕ್ಟ್ರಲಿದ್ದ ತಂದು ಹಾಕ್ತಾರಾ?
ಹಾಂ, ಟ್ಯಾಕ್ಟ್ರಲಿಂದ ತಂದು ಹಾಕಂತೀವಣ್ಣ.
ಭಾರಿ ಬಿಡಪ್ಪ ಹಂಗಾರೆ. ಎಷ್ಟು ಟ್ರಿಪ್ ಆಗುತ್ತಾ ಒಂದು ದಿನಕ್ಕೆ?
ಅವಕ್ಕೆ. ಅಣ್ಣ, ಒಂದು ದಿನಕ್ಕೆ ಒಂದು 30 ಟ್ರಿಪ್ ಹೊಡಿತೀವಣ್ಣ.
ಒಂದು ದಿನಕ್ಕೆ 30 ಟ್ರಿಪ್ಪಾ?
30 ಟ್ರಿಪ್ ಹೊಡಿತೀವಣ್ಣ.
ಬಾಬಾ, ಅಂದರೆ ಫುಲ್ 1 ಎಕರೆ ತೊದೋಗ್ಬಿಡ್ತಾ?
ಅಣ್ಣ, 1 ಎಕರೆ ತೊಳೆದಾಗಲ್ಲಣ್ಣ, ಇದು ಅರ್ಧ ಎಕರೆ ಹೋಗ್ತದ ನೋಡಣ್ಣ 30 ಟ್ರಿಪ್ಪಿಗೆ.
30 ಟ್ರಿಪ್ಪಿಗೆ ಎರಡು ಸಾಲಿಗೆ ಒಂದು ಟ್ರಾಲಿ, ಒಂದು ಟ್ರ್ಯಾಕ್ಟ್, ಇದು ಟ್ಯಾಂಕಿ.
ಹಾಂ, ಎರಡು ಸಾಲಿಗೆ ಒಂದು ಟ್ಯಾಂಕ್ ಅಣ್ಣ. ಹ್ಞೂ. ಟ್ಯಾಂಕ್.
ಭಾರಿ ಬಿಡಂಗ್ರೆ. ಇದೆಲ್ಲ ತೊಗರಿ ನಿಮ್ದೇನಾ?
ನೋಡೋಣ. ಹಾಂ, ತೊಗ್ರಿ ನಮ್ದೇನು ಸೈಡಿಗೆ ಏನು ಆ ಕಡೆ ಲೇಸಿಂದ ಹುಲ್ಲ ಪಲ್ಲ ಏನನ್ನ.
ಅಂದರೆ ಇದು ಯಾಕೆ ಹಾಕ್ತಾರಂದ್ರೆ ಆ ಕಡ್ಲಿದ್ದ ಈ ಕಡೆಗೆ ದೋಮೆ ಬರಬಾರ್ದು ಅಂತಾನೆ, ಯಾವುದೇ ಹುಳ ಆಗಲಿ ಯಾವುದೇ ಕ್ರಿಮಿಕ ನಾಶಗಳೆಲ್ಲ ಬರಬಾರ್ದಂತ ಇದೆಲ್ಲ ಹಾಕ್ತಾರಂತ. ನೀವು ಒಂದ್ಸರಿ ಟ್ರೈ ಮಾಡಿರಿ ನೋಡೋರು. ಯಾಕಂದ್ರೆ ತೋಟ ಮಾಡೋರು ಇದ್ದರೆ ಈ ತೋಟ ಇನ್ಫಾರ್ಮೇಷನ್ ಬೇಕಂದ್ರೆ ನಾಳೆ ಇನ್ಫಾರ್ಮೇಷನ್ ಇವರಪ್ಪ ಇವರಮ್ಮ ಇವು ಎಷ್ಟು ದಿನ ವರ್ಷಲಿದ್ದ ಮಾಡ್ತಿದ್ದಾರೆ ಅಂತ ಗೊತ್ತೈತೆ. ಅದ್ರ ಸಲುವಾಗಿ ಇವರು ಇನ್ಫಾರ್ಮೇಷನ್ ತಿಳ್ಕೊಂಡು ನಾಳೆ ಹೇಳ್ತೀನಿ ನಿಮಗೆ. ನಾಳೆ ನೆಕ್ಸ್ಟ್ ವೀಡಿಯೋ ಆಗುತ್ತೆ. ಯಾಕಂದರೆ ಇವತ್ತು ಆಲ್ರೆಡಿ ಹೋಗಿದ್ದಾರೆ ಅವರು. ಆಲ್ರೆಡಿ ನಿಮ್ಮಪ್ಪ ಅಮ್ಮ ಹೋಗ್ಯಾರ. ನಾಳೆ ಹೇಳ್ತಾರೆ ನಿಮ್ಮಪ್ಪ ಅಮ್ಮ ಕೇಳಿದ್ರೆ ಯಾವ ಯಾವ ಎಣ್ಣೆ ಹೊಡಿತಾರ ಯಾವ ಇಲ್ಲ ಅಂಬೋದು
ಹಾಂ, ಹೇಳ್ತಾರಣ್ಣ. ಹಾಂ, ಎಲ್ಲ ಹೇಳ್ತಾರೆ ಅವರು. ನಮ್ಮಪ್ಪಗೆ ಎಲ್ಲ ಗೊತ್ತಾನೆ, ಈ ಗಿಡಕ್ಕಿಂತ ಹೊಡಿಬೇಕು, ಈ ಗಿಡಕ್ಕೆ ಇಂಥ ಎಣ್ಣೆ ಹೊಡಿಬೇಕು, ಇಂಥ ಹುಳ ಬಿದ್ದೈತೆ ಅಂತಂದು ಹೇಳ್ತಾನೆ ಎಲ್ಲ.
ಹೇಳ್ತಾನ.
ಹಾಂ.
ಒಟ್ಟ ಕಷ್ಟ ಬಿದ್ದು ಹೆಂಗನ ಮಾಡಿ ಹೈಟ್ ಮಾಡಿರಿ ಗಿಡಗಳ್ನ.
ಹೈಟ್ ಮಾಡಿವಣ್ಣ ಈಗ.
ಹಾಂ,
ಒಂದು ಸಾರಿ ಮಳೆ ಬಂದರೆ ಚೆನ್ನಾಗಿರ್ತದಣ್ಣ ಈಗ.
ಮಳೆ ಬಂತಂದ್ರೆ ಸಾಕು. ಏನು ಕಳೆ ಏನು ತೆಗ್ದಿಲ್ಲೇನು?
ಕಳೆ ತೆಗ್ದಿಲ್ಲ ಈಗ, ತೆಗಿಬೇಕಂತಂದು ಆ ಕಡೆ ತಕ್ಕಂಬಂದ್ರೆ ಇನ್ನೂ ಒಂದು.
ಇದು ಯಾವುದು ಗಿಡ?
ಇದು ಹೀರೆಕಾಯಿನ, ಆ ಕಡೆ ಸ್ವಲ್ಪ ಮೆಣಸಿನ್ಕಾಯಿ ಆಗ್ಯಾವ ಚಿನ್ನವು.
ಚಿನ್ನವ
ಹಾಂ, ತೇಜಕಾಯಿ ಅಂತ ಹಾಕಿವ.
ನೋಡ್ಬೋದು. ಉಳ್ಳಾಗಡ್ಡೆ, ಇದು ಹೀರೆಕಾಯಿ ತೋಟ. ಹೀರೆಕಾಯಿ ಆಗೈತೆ ಆಲ್ರೆಡಿ.
ಆಗೈತೆ, ಹೀರೆಕಾಯಿ ಹರ್ಕೊಂಡು ಹೋಗ್ಯಾರಣ್ಣ.
ಆಲ್ರೆಡಿ ಹರ್ಕೊಂಡೋಗ್ಯಾರ. ಚೆನ್ನಾಗಿದೆ ಹೀರೆಕಾಯಿ ಕೂಡ ತೋಟ. ಒಂದು ಎಕರೆಯಲ್ಲಿ ನೋಡ್ಬೋದು. ರೈತ ಮನ್ಸು ಮಾಡ್ಕೊಂಡ್ರೆ ಏನೇನು ಬೆಳಿಬೋದು ಏನೇನಿಲ್ಲ ಅಂಬೋದು ತೋರಿಸ್ಕೊಡ್ತಾರೆ. ಭಾರಿ ಐತೆ. ಯಾಕಂದ್ರೆ ರೈತ ಒಂದ್ಸರ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದಂತ ಇದೊಂದು ಉದಾಹರಣೆ ಸಣ್ಣದು.
ಹಾಂ.
ನೋಡ್ಬೋದು, ಇದು ಉಳ್ಳಾಗಡ್ಡಿ ತೋಟ. ಅಂದ್ರೆ ನೀರಿಲ್ಲಾರ್ದ ಪ್ರಯೋಗ ಮಾಡ್ಯಾರ, ಏನಾಗುತ್ತೋ ಗೊತ್ತಿಲ್ಲ. ಮಳೆ ಏನು ಮಳೆಲಿದ್ದಾನೆ ಮಾಡ್ಬೋದಂತ ಟ್ರೈ ಮಾಡ್ರೆ ಆಗ ಆಗೈತೆ ಗೊತ್ತಿಲ್ಲ. ನೋಡ್ಬೇಕು, ಒಂದು ಟೆಸ್ಟ್ ಮಾಡ್ಬೇಕು. ರಾಜು, ಈಗ ಎಣ್ಣೆ ಎಷ್ಟು ಟೈಮ್ಗೆ ಒಂದು ಹೊಡಿಬೇಕು?
ಹಾಂ.
ಏನು ರೋಗ ಬಂದಾಗ ಹೆಂಗೆ ಗೊತ್ತಾಗುತ್ತಾ, ಹೆಂಗಿಲ್ಲ?
ರೋಗ ಬಂದೈತನ, ಅದಕ್ಕೆ ನಾಳೆ ಹೊಡಿಬೇಕು ಅನ್ಕೊಂಡಿನಿ.
ಹಾಂ, ಅಲ್ಲ ಹೆಂಗೆ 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 ಗೊತ್ತಾಗುತ್ತಾ ರೋಗ?
ಅಲ್ಲಿ ನೀನು ತೋರಿಸ್ತೀನಿ ಬಾ, ಇಲ್ಲಿ ಎಲ್ಲ ಇರ್ತಾರೆ ರೋಗ ಇದು.
ಹಾಂ ಹಾಂ, ಗೊತ್ತಾಗ್ಬಿಡ್ತಂದ ರೋಗ
ಗೊತ್ತಾಗ್ಬಿಡ್ತದೆ ಅವಾಗ ಒಂಥರ ತಪ್ಪಲ ಇದಾಗಿ ಎಲೆ ಇದಾಗಿರ್ತದೆ.
ಎಲ್ಲ ಇದಾಗ್ಬಿಡ್ತಾ?
ಇಲ್ಲಿ ಆಗೈತೆ ನೋಡ, ಇಲ್ಲಿ ನೋಡಿ ಒಂದ್ಸರಿ.
ಯಾವುದು ತೋರ್ಸಿ ರಾಜು.
ಇಲ್ಲಿ ಆಗೈತೆ, ಇಲ್ಲಿ ಆಗೈತೆ ನೋಡೋಣ. ತಪ್ಪಲ ಮುರಿದು ತೋರಿಸ್ತೀನಿ ನಿನಗೆ. ಇಲ್ಲಿ ಆಗೈತೆ ನೋಡಿ, ಈ ಥರ ಚಿಕ್ಕ ಚಿಕ್ಕ ಬಂದೈತೆ.
ಓಹ್, ಈ ಥರ ಚಿಕ್ಕ ಚಿಕ್ಕ ಬಿತ್ತಂದ್ರೆ ಕಲಾಸ್ ಎಣ್ಣೆ ಹೊಡಿಬೇಕಂದೆ.
ಕಲ್ಲ ಎಣ್ಣೆ ಹೊಡಿಬೇಕಣ್ಣ. ಇದು ಕೊಮ್ಮು ತೆಗಿಲ್ಲ ಅಂತಾರೆ ನನಗೆ ಹೆಸರು.
ಕೊಮ್ಮ ತೀಗಲು ಯಾವ ತೀಗಲು ಒಟ್ಟ ಗೊತ್ತಿಲ್ಲ. ಹಿಂಗಿದ್ರೆ ಎಷ್ಟು ದಿನ ವಾರಕ್ಕೆ 3 ಟೈಮ್ ಹೊಡಿಬೋದಾ ಎಣ್ಣೆ?
ಹಾಂ, ವಾರಕ್ಕೆ 3 ಟೈಮ್ ಹೊಡಿಬೇಕು ಇದನ್ನ.
ಹಾಂ
ಒಂದು ಕೊಮ್ಮಿಗೆ ಬಂದೈತೆ ಅಂದರೆ ನಾಳೆ ಬಂದ ಕಷ್ಟ ನೋಡ್ಬೇಕು, ಇನ್ನೊಂದು ಕೊಮ್ಮಿಗೆ ಬಂದಿರ್ತದಣ್ಣ.
ಹಾಂ ಹಾಂ. ರೋಗ ಅಟ್ಯಾಕ್ ಆದರೆ ಗಿಡಗಳು ಬೆಳವಣಿಗೆ ಆಗಲ್ಲ, ಇದೇ ಕಾರಣಲಿದ್ದ ಅನ್ಕೊಂತೀನಿ. ಯಾಕಂದ್ರೆ ಡೈಲಿ ನೋಡ್ಕೊಂತಿರ್ಬೇಕು. ಡೈಲಿ ಹೊಲಕ್ಕೆ ಯಾಕೆ ಬರ್ತಾರಂದ್ರೆ ರಾಜು, ಇದು ತೋಟ ಹೆಂಗೆ ಬಿತ್ತೀರಾ ನಾ ಹಚ್ಚಿದ್ರಾ ಸಸಿ ಹಾಕಿ?
ಇದು ಬಿತ್ತಿವನ ತೋಟ.
ತೋಟ ಬಿದ್ದುಬಿಟ್ರೇನಾ?
ಹಾಂ,
ಹಾಂ ಹಾಂ. ಎಷ್ಟು ದಿನ ಆಯ್ತಿದು? ಒಂದು 3 ತಿಂಗಳಾಯ್ತಾ?
3 ತಿಂಗಳಾಗಿತ್ತಣ್ಣ.
ಹಾಂ ಹಾಂ.
3
ಅವಾಗ್ಲಿದ್ದ ಫಸ್ಟ್ಲಿದ್ದ ನೀರೇ ಇಲ್ಲ?
ಫಸ್ಟ್ ಇದು ನೀರೇ ಇಲ್ಲ ಇದಕ್ಕೆ.
ನೀರಿಲ್ಲಾರ್ದು ಬೆಳೆಸ್ರಿ ಅಂದ್ರೆ ಗ್ರೇಟ್ ಅಪ್ ನೀವೆಲ್ಲ. ಯಾಕಂದ್ರೆ ಮೆಣಸಿನ ತೋಟಕ್ಕೆ ಮೇನ್ ಇಂಪಾರ್ಟೆಂಟ್ ನೀರು.
ಹಾಂ
ನೀರ್ಲಾರ್ದು ಬೆಳೆಸ್ರಿ ಅಂದ್ರೆ ಗ್ರೇಟು. ಯಾಕಂದ್ರೆ ನಾಳೆ ಬರ್ಬೇಕು ನಿಮ್ಮಪ್ಪನ ಕಡೆ ಬಂದು ಹೆಂಗೆ ಬೆಳೆಸ್ರಿ ಹೆಂಗಿಲ್ಲ ಅಂಬೋದು ಎಲ್ಲರಿಗೆ ತಿಳಿಸ್ಬೇಕು.
ಹಾಂ,
ಯಾಕಂದ್ರೆ ನೀರೇ ಇಲ್ಲ, ಒಟ್ಟು ನೀರೇ ಇಲ್ಲ.
ನೀರೇ ಇಲ್ಲ.
ಟ್ರೈ ಮಾಡಿರಿ ಅಂದ್ರೆ ಗ್ರೇಟು. ನಾಳೆ ಬಂದು ಹೆಂಗನ್ ಮಾಡಿ ನಿಮ್ಮಪ್ಪಗೆ ಹೇಳು, ಅಣ್ಣ ಹಿಂಗೆ ಬರ್ತಾನ ಯಪ್ಪ ಹಿಂಗೆ ಮಾಡಕ್ಕುಂತಾನ ವಿಡ ಅಂತೇಳಿ ಹೇಳಿ ಕೇಸಿ ಮಾಡ್ತಿಲ್ಲ ಪರಾಜ್.
ಹಾಂ, ಹ್ಞೂ ಮಾಡ್ತಾನೆ.
ಯಾಕಂದ್ರೆ ನೀರೇ ಇಲ್ಲಾರ್ದು ಬೆಳೆಸ್ಬೇಕಂದ್ರೆ ಗ್ರೇಟ್ ಅದು. ಇಲ್ಲಿ ಮೊದಲೇ ಕಪ್ಪು ಭೂಮಿ, ಒಂದ್ಸರಿ ನೀರು ಎಳ್ಕೊಂಡ್ರೆ ಕಲಾಸಂಗ.
ಹೌದಣ್ಣ, ಅದಕ್ಕೆ ಟ್ಯಾಕ್ಟ್ರಲ್ಲಿ ನೀರು ಕಟ್ಟಕ್ಕಂತೀವಣ್ಣ.
ಹಾಂ ಹಾಂ ಹಾಂ. ಒಂದು ಒಟ್ಟ ಮಳೆಲಿದ್ದ ಬೆಳಿಬೋದಂತ ತೋರಿಸ್ಕೊಡಕ್ಕೆ ಕುಂತಾರ ಫಸ್ಟ್ ಟೈಮು. ಯಾರು ಟ್ರೈ ಮಾಡಿಲ್ಲ ಅಂದ ಇದ್ರಂಗೆ ರಾಜ?
ಯಾರು ಟೈಮ್ ಮಾಡಿಲ್ಲ. ಇಲ್ಲಿ ಕೇಳಿ ನೋಡಿದ್ವಿ, ಇಲ್ಲಿ ಯಾರು ಎಲ್ಲರೂ ಕೇಳಿ ನೋಡಿದ್ವಿ, ಮೆಣಸಿನ್ಕಾಯಿ ಯಾರು ಹಾಕಿಲ್ಲಪ್ಪ, ನೀನೇ ಫಸ್ಟ್ ಹಾಕಿದ್ದಿಲ್ಲಿ ಅಂದ್ರೆ ಅದಕ್ಕೆ ನಾವು.
ಹಾಂ ಹಾಂ. ಹ್ಞೂ ಹ್ಞೂ. ಯಾಕಂದ್ರೆ ಹೊರವಲ್ದಾಗ ಹೋಗಿ ಮೆಣಸಿನ ತೋಟ ಬೆಳೆಸ್ಬೇಕಂದ್ರೆ ಅಷ್ಟು ಸಾಮಾನ್ಯ ಮಾತಲ್ಲ. ಇದೇನು ತೊಗರಿ ನಿಮ್ದಾ?
ಹಾಂ, ನಮ್ಮದು ಎಲ್ಲ ಇದು ನಮ್ಮದು.
ಹ್ಞೂ ಹ್ಞೂ, ನಿಮ್ದಲ್ಲ. ಏನು ಹೋಗಮ್ಮ, ಟೈಮ್ ಆಗಿತ್ತಲ್ಲ.
ಹಾಂ, ಹೋಗಂಬ ಅಣ್ಣ.
ರೈಟಾ?
ಹಾಂ, ನಾಳೆ ಬಂದು.
ನಾಳೆ ಬರಮ್ಮ. ನಾಳೆ ಬಂದು ಕಲಾಸ್ ವೀಡಿಯೋ ಮಾಡ್ಕೊಂಡು ಎಲ್ಲರಿಗೆ ಅಂದ್ರೆ 90 ದಿನಕ್ಕೆ ಬಂದ್ಬಿಡ್ತವೆ ಕಾಯಿಗಳು.
ಕಾಯಿ ಒಂದು 90 ದಿನಕ್ಕೆ ಬಂದುಬಿಡ್ತಾನೆ.
ಹಾಂ,
ಈಗ ಬಂದವನು ಅಲ್ಲೊಂದು ಅಲ್ಲೊಂದು 90 ದಿನಕ್ಕೆಲ್ಲ ನಿನಗೆ ಹೊರಗ.
ಫುಲ್ಲು ಕಾಯಿ ಒಂದೊಂದು ಗಿಡಕ್ಕೆ ಎಷ್ಟು ಇಡ್ಬೋದಾ ಅಂಜಾದ?
ಅಂದಾಜು ಅಂದರೆ ಒಂದೊಂದು ಗಿಡಕ್ಕೆ ಈಗ ಒಂದು 30, ಒಂದು 50 ಕಾಯಿ ಹಿಡ್ದವನ.
ಹಾಂ,
ನಾಳೆ ಇನ್ನೂ ಒಂದು 90 ದಿನಕ್ಕೆ ಅಂದರೆ ಜಾಸ್ತಿ ಹಿಡಿಬೋದ ನಿನ್ನ.
90 ದಿನಕ್ಕೆ ಜಾಸ್ತಿ ಆಯ್ತಂದೆ.
ಹಾಂ,
ಅವೆಲ್ಲ ಹೂವುಗಳೆಲ್ಲ ಬಿಟ್ಟಿದ್ದಾವೆ.
ಹೂವು ಜಗ್ಗಿ ಬಿಟ್ಟವನ.
ಹಾಂ,
ಈಗ ರೋಗ ಬಂದೈತೆ, ನಾ ರೋಗಕ್ಕೆ ಎಣ್ಣೆ ಹೊಡೆದ್ರಿ ಈಗ
ಇನ್ನೇನು ನಾಳೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮತ್ತೊಂದು
ನಾಳೆ ಪಕ್ಕ ಹೊಡಿಬೇಕು ನಿನ್ನೆ, ಕಂಪಲ್ಸರಿ ಹೊಡಿಬೇಕು.
ಪಕ್ಕ ಕಂಪಲ್ಸರಿ ಹೊಡಿಬೇಕು. ಹಂಗಾರೆ ನಾಳೆ ಹೊಡೆತ್ನಾಗ ನಾವು ಬಂದು ಚೆಕ್ ಮಾಡಿ ಎಲ್ಲರಿಗೆ ವೀಡಿಯೋದಾಗ ಇಡಮ್ಮ.
ಹಾಂ, ಆಯ್ತಣ್ಣ, ಆಯ್ತಣ್ಣ, ಹೋಗಮ್ಮ ಅಣ್ಣ.
ಏನಂತ ಈಗ ಹೋಗಮ್ಮ ಮನೆಗೆ.
ಮಿನಿಮಮ್ ಒಂದು ಗಿಡಕ್ಕೆ ಬಂದು ಎಷ್ಟು ಕೆಜಿ ಬಿಡ್ಬೋದು ತೋಟ?
2ರಿಂದ 5 ಕೆಜಿವರೆಗೆ ಆಗ್ಬೋದು ಅಂತಾರಣ್ಣ.
ಹ್ಞೂ.
ನಾವು ಅಂಜೋದಂದ್ರೆ 5 ಕೆಜಿ ಅನ್ಕೊಂಬಿಟ್ಟಿವಣ್ಣ.
ಮಿನಿಮಮ್ ಅಷ್ಟೇನಾ? ಮ್ಯಾಕ್ಸಿಮಮ್?
ಮಿನಿಮಮ್ ಅಂದರೆ 5 ಕೆಜಿ 4 ಕೆಜಿ ಅನ್ಕೊಂಬಿಟ್ಟಿವ.
5 ಕೆಜಿ 4 ಕೆಜಿ ಕಂಪಲ್ಸರಿ ಆಗುತ್ತಪ್ಪ.
ಹಾಂ, ಕಂಪಲ್ಸರಿ ಆಗುತ್ತದಣ್ಣ.
ಹೆಂಗಂದ್ರೆ ಫುಲ್ ತೋಟಕ್ಕೆ ಆಲ್ರೆಡಿ 3 ಕೆಜಿ ಆಲ್ರೆಡಿ ಇದಾವೆ.
2 ಕೆಜಿಲಿಂದ 3 ಕೆಜಿ ಕಡೆಗೆ ಇದಾವ ಆಲ್ರೆಡಿ ಈಗ.
ಹಾಂ, ಅಂದ್ರೆ ಗಟ್ಟಿಗೈತೆ ಬಿಡು.
ನಾವು
ಹಾಂ, ಫಲ ಮಾತ್ರ ಜಾಸ್ತಿ ಹಿಡ್ದೈತೆ.
ಅಣ್ಣ ಹಾಂ ಜಾಸ್ತಿ ಹಿಡ್ದೈತೆ.
ನೋಡಿ, ಯಾಕಂದ್ರೆ ಕಷ್ಟ ಭಾಳ ಬೀಳಕ್ಕೆ ಕುಂತಿ ನೋಡಕ್ಕೆ ಕುಂತೀವಲ್ಲ, ಒಂದು ವಾರಲಿದ್ದ ಸ್ಟುಡಿಯೋಕ್ಕೆ ಬರೋಲ್ಲೇ, ಅದ್ರ ಸಲುವಾಗಿ ಬಂದೆ. ಚೆಕ್ ಮಾಡಮ್ಮ ಏನು ಮಾಡ್ತಾಯಿದ್ದೆ ನನ್ನ ಹೊಲ್ದಾಗ.
ಅದಕ್ಕೆ ನಾನು ಅಂಗಡಿಗೆ ಬಂದಿಲ್ಲ ನಾನು, ಅದಕ್ಕೆ ಇದಕ್ಕೋಸ್ಕರ ಹಿಂಗೆ ಮಾಡಿವಣ್ಣ. ಇಲ್ಲಿ ನೋಡ ಮೆಣಸಿನ್ಕಾಯಿ ಇರೋದಕ್ಕೂ ಚೆನ್ನಾಗಿ ಆಗೈತಣ್ಣ.
ಹಂಗಂದೆ.
ಹೌದಣ್ಣ.
ಬರಲಿ ಬರಲಿ, ನಾಳೆ ಮಾತ್ರ ಫುಲ್ ಇನ್ಫಾರ್ಮೇಷನ್ ವೀಡಿಯೋ ಮತ್ತು ಯಾವ ಥರ ಹೆಂಗೆ ಬೆಳೆಸ್ಬೇಕಂಬುದು ರೂಪಾಯಿ ಎಕ್ಸ್ಪೀರಿಯನ್ಸ್ಲಿದ್ದ ನಿಮ್ಗೆ ಹೇಳ್ಕೊಡ್ತಾನೆ, ಹೇಳ್ತಾರ ಮಾಡ್ತೀವಿ. ರೈಟ್.